ಸನ್ಮಾನ್ಯ ಅಧ್ಯಕ್ಷೆ, ಇವತ್ತು ನಮ್ಮ ರಾಜ್ಯ ತುಂಬಾ ಒಂದು ಪ್ರಕೃತಿಗೆ ದತ್ತವಾದಂತ ರಾಜ್ಯ. ಇಲ್ಲಿಗೆ ಹಲವಾರು ಜನ ಪ್ರವಾಸಿಗರನ್ನ ಕೈ ಬೀಸಿ ಕರೀತಕ್ಕಂತ ಹಲವಾರು ತಾಣಗಳು ನಮ್ಮ ರಾಜ್ಯದಲ್ಲಿದ್ದಾವೆ. ವಿದೇಶಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ಎಲ್ಲರೂ ಕೂಡ ಸಾಕಷ್ಟು ಪ್ರವಾಸಿಗರು, ಅದರಲ್ಲೂ ಕೂಡ ಅದಕ್ಕೆ ವಿದೇಶದವರು ವರ್ಷಕ್ಕೆ 4 ತಿಂಗಳು ಅವರು ಪ್ರವಾಸದಲ್ಲೇ ಕಾಲ ಕಳೀತಾರೆ.
ಆಯ್ತು, ಝೀರೋ ಅವರ್ ಬೇಗ ಮುಗಿಸಿ. ಈ ಸಮಸ್ಯೆ ಈಗ ನೀವೆಲ್ಲ ಸ್ಟೋರಿ ಕಥೆಯಲ್ಲಿ ಇದ್ರೆ ಆಗ್ತದ? ಪ್ರಾಬ್ಲಮ್ ಏನು, ಏನಾಗ್ಬೇಕು?
ಅದ್ರಲ್ಲಿ ಹುಡುಕ್ತಾ ಇರ್ತಾರೆ ಗೂಗಲ್ ಅಲ್ಲಿ ಎಲ್ಲೆಲ್ಲಿ ಒಳ್ಳೊಳ್ಳೆ ತಾಣಗಳಿದಾವಂತ.
ಆಯ್ತು, ಈಗ ವಿಷಯ ಬರ್ಲಿ.
ಅಲ್ಲಿಗೆ ಬಂದಂತ ವಿದೇಶಿ ಮಹಿಳೆಯವ್ರನ್ನ ಅಲ್ಲಿ ನಾವು ರಕ್ಷಣೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಬೇರೆ ಪ್ರವಾಸಿಗರು ಎಲ್ಲಿಂದ ನಮಗ್ ಬರಕ್ ಸಾಧ್ಯ?
ಈಗ ಏನಾಯ್ತು ಈಗ ಇನ್ಸಿಡೆಂಟ್
ಅಲ್ಲಿ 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 ಅವ್ರನ್ನ ರೇಪ್ ಮಾಡಿ, ಅವ್ರ ಮಾನಭಂಗ ಮಾಡಿ, ಅವ್ರನ್ನ ಕೊಲೆ ಮಾಡೋ ಅಂತ ಪರಿಸ್ಥಿತಿಗೆ ಬಂದಂತದ್ ನೋಡಿದ್ರೆ ವಿಪರ್ಯಾಸ.
ಅದನ್ನ ಹೇಳಿ. ಅಲ್ಲಲ್ಲ,
ಎಲ್ಲಿಗೆ ಹೋಯ್ತು ನಮ್ಮ ಗೃಹ ಇಲಾಖೆ? ಏನ್ ಮಾಡ್ತಾ ಇದೆ ಇಂಥ ತಾಣಗಳಲ್ಲಿ?
ಓಕೆ, ಸರ್ಕಾರ.
ಅವರು ರಕ್ಷಣೆ ಕೊಡಕ್ ಆಗದಿದ್ರೆ ಮತ್ತೆ ನಮ್ಮ ಇಲಾಖೆ ಏನ್ ಮಾಡ್ತಾ ಇದೆ ಸರ್ ಅಂತಕ್ಕಂಥದ್ದು ನಾನು ನಿಮ್ಮನ್ನು ಕೇಳಲಿಕ್ಕೆ ಬಯಸ್ತೇನೆ.